ಸ್ನೇಹಿತರೆ, ಸ್ಫೂರ್ತಿಲೋಕದ ಮತ್ತೊಂದು ವಿಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ. ದಾನೇಶ್ವರ ಅಪ್ಪಾಜಿ ಯಾರು? ದಾನೇಶ್ವರ ಅಪ್ಪಾಜಿಯನ್ನು ದಾಸೋಹ ರತ್ನ ಚಕ್ರವರ್ತಿ ಎಂದು ಮಠದ ಸೇರಿದವರು ಹಾಗೂ ಅನುಯಾಯಿಗಳು ಗುರುತಿಸುತ್ತಾರೆ. ಬಂಡಿಗಣಿ ಮಠದ ವತಿಯಿಂದ ವಿವಿಧ ಧಾರ್ಮಿಕ ಮತ್ತು ದಾಸೋಹ, ಉಚಿತ ಆಹಾರ ಸೇವಾ ಕಾರ್ಯಕ್ರಮಗಳನ್ನು ಅವರು ನಡೆಸುತ್ತಿದ್ದು, ಭಕ್ತರಿಗೆ ಅನ್ನ ದಾಸೋಹ ಮತ್ತು ದಾನ ಸೇವೆಯನ್ನು ನೀಡುವ ಕಾರ್ಯಕ್ಕೆ ಹೆಚ್ಚಿನ ಗಮನ ಹರಿಸುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮ, ಫೇಸ್ಬುಕ್, ಇನ್ಸ್ಟಾಗ್ರಾಂ, ಯೂಟ್ಯೂಬ್ ಮೂಲಕ ಬಂಡಿಗಣಿ ಅಪ್ಪಾಜಿ ಎಂಬ ಹೆಸರಿನಲ್ಲಿ ತಮ್ಮ ಕಾರ್ಯ, ಉಪನ್ಯಾಸ, ದಾಸೋಹ ಕಾರ್ಯಕ್ರಮಗಳ ವಿಡಿಯೋ ಪೋಸ್ಟ್ಗಳನ್ನು ಹಂಚಿಕೊಳ್ಳುತ್ತಾರೆ. ಬಂಡಿಗಣಿ ಮಠ ಏನು ಮತ್ತು ಎಲ್ಲಿ? ಬಂಡಿಗಣಿ ಮಠ ಬಸವಗೋಪಾಲ ನೀಲಮಾಣಿಕ ಮಠ ಬಂಡಿಗಣಿ ಎಂಬ ಹೆಸರಿನ ಮಠದೊಡನೆ ಸಂಬಂಧಿಸಿದೆ. ಮಠ ಸುಕ್ಷೇತ್ರ ಆಗಿ ಗುರುತಿಸಲಾಗಿದೆ, ಅಂದರೆ ದಾಸೋಹ, ಅನ್ನದಾನದ ಮೂಲಕ ಮತ್ತು ಆಧ್ಯಾತ್ಮಿಕ ಸೇವೆಗಳ ಕೇಂದ್ರವನ್ನಾಗಿ ಇತ್ತು. ಬಂಡಿಗಣಿ ಮಠದ ಪ್ರಸಿದ್ಧಿ ಅದರ ದಾಸೋಹ ಸೇವೆ. ಅನೇಕ ಪೂರ್ಣಾನುಷ್ಠಾನ, ರಥೋತ್ಸವ, ಜಾತ್ರಾ ಧಾರ್ಮಿಕ ಸಮಾರಂಭಗಳಲ್ಲಿ ಭಕ್ತರಿಗೆ ಉಚಿತವಾಗಿ ಹಾಗೂ ವ್ಯವಸ್ಥಿತವಾಗಿ ಅನ್ನ ಪ್ರಸಾದ, ಅನ್ನದಾಸೋಹ ಮಾಡಲಾಗುತ್ತದೆ. ಅವರು ಮಾಡುತ್ತಿರುವ ಪರಮಾರ್ಥ ಸೇವಾ ಕಾರ್ಯಗಳು ದಾನದ ಆಸರೆಯಲ್ಲದೆ ದಾನೇಶ್ವರ ಅಪ್ಪಾಜಿ ಮಠದವರ ಜೊತೆ ಸಾಮಾಜಿಕ ಮತ್ತು ಸಮುದಾಯ ಸೇವೆಯಲ್ಲಿ ತೊಡಗಿದ್ದಾರೆ. ಭಕ್ತರಿಗೆ, ಯಾತ್ರಿಕರಿಗೂ ಉಚಿತ ಅನ್ನದಾಸೋಹ ಮತ್ತು ಇತರ ನೆರವಿಗಳನ್ನು ನೀಡುತ್ತಿದ್ದಾರೆ. ಮಠದ ಕಾರ್ಯಕ್ರಮಗಳು, ರಥೋತ್ಸವ, ದಾಸೋಹ ಸಮಾರಂಭ, ಜಾತ್ರಾ, ಜ್ಯೇಷ್ಠಿ ಧಾರ್ಮಿಕ ಸಪ್ತಾಹಗಳು ಇತ್ಯಾದಿ. ಮಠದೊಂದಿಗೆ ಭಕ್ತರನ್ನು ಜೋಡಿಸಿ ಅವರು ಭಕ್ತಿ ಸಂಕಲನ ಸೇವಾ ಪರಂಪರೆ ಅಳವಡಿಸಲು ಪ್ರಯತ್ನಿಸುತ್ತಿದ್ದಾರೆ. ಜವಾಬ್ದಾರಿ, ನಿಯಮ, ನಿಯಮಿತ ದಾಸೋಹ ವ್ಯವಸ್ಥೆ, ಅನೇಕರಿಗೂ ಒಂದು ಮನಃಶಾಂತಿ ಮತ್ತು ಸೇವಾ ಭಾವನೆ ಇವು ಅವರ ಧ್ಯೇಯಗಳಾಗಿರಬಹುದು ಎಂದು ಸಾಮಾಜಿಕ ಮಾಧ್ಯಮದಲ್ಲಿಯೂ ಹೇಳಲಾಗುತ್ತದೆ. ಇಂದು ಇವರು ನಮ್ಮನ್ನೆಲ್ಲ ಬಿಟ್ಟು ಇಹಲೋಕ ತ್ಯಜಿಸಿರುವುದು ನಮ್ಮೆಲ್ಲರ ಮನವನ್ನು ಭಾರವಾಗಿಸಿದೆ. ಅವರ ನಗು, ಮಾತು, ಮನುಷ್ಯತ್ವ ಎಲ್ಲವೂ ನಮ್ಮ ನೆನಪಿನಲ್ಲಿ ಶಾಶ್ವತವಾಗಿ ಉಳಿಯಲಿದೆ. ಈ ದುಃಖದ ಕ್ಷಣದಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂಬುದು ನಮ್ಮ ಹಾರೈಕೆ. ಅವರ ಕುಟುಂಬಕ್ಕೆ ಈ ದುಃಖವನ್ನು ತಾಳುವ ಶಕ್ತಿ ದೊರಕಲಿ. ಒಮ್ಮೆ ಬಂದ ಜೀವನ ನೆನಪಾಗಿ ಮಾತ್ರ ಉಳಿಯುತ್ತದೆ. ಆದರೆ ಕೆಲವು ಜನರು ಹೃದಯದಲ್ಲಿ ಎಂದಿಗೂ ಮರೆಯಾಗುವುದಿಲ್ಲ.